ಮೊದಲನೇ ದಿನ ಹೇಳೀನಿ, ಇದೇನು ಗೋವಾ ಮಠನೋ ಏನು ಮುಗಳಖೋಡ ಮಠನೋ ನನಗೂ ತಿಳಿತಾ ಇಲ್ಲ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಅವ ಯಾರು ಮಾತಾಡ್ಬೇಡ್ರಿ ನೀವು ತಾಯಂದ್ರ, ಒಂದಿಷ್ಟು ಶಾಂತ ರೀತಿಯಿಂದ ಕುಳಿತುಕೊಳ್ರಿ. ಒಂದಿಷ್ಟೇ ಹೊತ್ತಲ್ಲಿ ಮಂಗಲ ಮಾಡಿಕೊಂಡು ಮತ್ತೆ ಮಹಾಮಂಗಲಕ್ಕೆ ನಾವು ಬರೋಣ. ಒಂದಿಷ್ಟು ಶಾಂತ ರೀತಿಯಿಂದ ಕುಂದ್ರಿ. ಇವತ್ತಿನ ದಿನದ ಪುಣ್ಯ ವಿಶೇಷ ಎಷ್ಟು ದೊಡ್ಡದು ಅಂತ ಕೇಳಿದರೆ, ಯೋಗಿಗಳ ಪರಂಪರಾನುಗತ ತ್ರಿಮೂರ್ತಿಗಳ ಶಕ್ತಿಯನ್ನ ಹೊತ್ತು ಬಹುಶಃ ಅತ್ಯಂತ ವೈಭವವಾಗಿ ನನಗ ಇವತ್ತು ನೋಡ್ತಾ ಇದ್ರೆ ನನಗೆ ಅನಿಸ್ತದೆ, ನಾ ಏನು ಗೋವಾದ ನಾನು ಅದನ್ನೇ ಹೇಳಿದ್ದೀನಿ, ಮೊದಲನೇ ದಿನ ಹೇಳಿನಿ, ಇದೇನು ಗೋವಾ ಮಠನೋ ಏನು ಮುಗಳಖೋಡ ಮಠನೋ ನನಗೂ ತಿಳಿತಾ ಇಲ್ಲ. ಬಹುಶಃ ಇಷ್ಟೊಂದು ಚಂದ ಸಂಸ್ಕಾರವಂತರಾಗಿ ಎಲ್ಲರ ಹಣೆಯೊಳಗು ಕುಂಕುಮ, ಕೈಯೊಳಗ ಕಳಸ, ಕನ್ನಡಿ ಹಿಡ್ಕೊಂಡು ಅಪ್ಪವರ ಬರುವಿಕೆಗಾಗಿ ಇಷ್ಟು ಚಂದ ಕಾತುರದಿಂದ ಕಾದಿದ್ದೀರಿ ನೀವೆಲ್ಲರೂ ಅಂದ್ರ, ಅಷ್ಟು ಸಂಸ್ಕಾರಯುತವಾಗಿ ಕಾಯುವ ಭಕ್ತರು ಅಂತಂದ್ರ ಅದು ಮತ್ತೆ ನಾ ಹೇಳಬೇಕಾಗಿಲ್ಲ, ಅದು ನಿಮ್ಮ ಮಠದ ಗೋವಾ ಮಠದ ಭಕ್ತರು. ಮತ್ತೆ ಇಂಥ ಮಠಕ್ಕೆ ಅಷ್ಟೇ ಬೇಗನೆ ಆಗಮಿಸಿ ಎಷ್ಟು ಹೊತ್ತಾದ್ರೂ ಕುಂತು ನಿಮ್ಮೆಲ್ಲರಿಗೂ ದರ್ಶನವನ್ನ ಕೊಡುವ ಮಠ ಅಂತಂದ್ರೂ ಕೂಡ ಅದು ಗೋವಾ ಮಠ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪೂಜ್ಯರು ಆನಂದದಿಂದ ಇದ್ದಾರ, ಇಲ್ಲಿ ಭಕ್ತರು ಕೂಡ ಆನಂದದಿಂದನೇ ಇದ್ದೀರಿ. ಈ ಆನಂದ ಪರಿಪೂರ್ಣವಾಗಿ ಬೆಳಗಬೇಕಾಗಿತ್ತು ಅಂತಂದ್ರೆ ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಭಕ್ತಿ ಏನದ ಅದು ಬಹಳ ದೊಡ್ಡದು. 5 ದಿನಗಳ ಪರ್ಯಂತರವಾಗಿ ಇವತ್ತು 4ನೇ ದಿನ ಇಷ್ಟು ಚಂದ ಪ್ರವಚನವನ್ನ ಆಲಿಸ್ತಾ ಆಲಿಸ್ತಾ ಆ ಮಹಾಶಿವಯೋಗಿಯ ವೈಭವದ ಉತ್ಸವಕ್ಕೆ ಕಾರಣೀಕರ್ತರಾಗಿ ಇವತ್ತೆಲ್ಲರೂ ಚಂದ ಆ ಗುರುಗಳನ್ನ ಈ ಪೀಠಕ್ಕೆ ಕರೆದುಕೊಂಡು ಬಂದಿರತಕ್ಕಂಥವರಾಗಿದ್ದೀರಿ. ನಿಮ್ಮೆಲ್ಲರಿಗೆ ಆ ಗುರುಪೂಜ್ಯರು ಪರಿಪೂರ್ಣ ಆಶೀರ್ವಾದವನ್ನ ಶ್ರೀಪೀಠದಲ್ಲಿ ಕುಳಿತುಕೊಂಡು ದಯಪಾಲಿಸಿದ್ದಾರೆ. ಆ ಪುಣ್ಯಮಯ ಆಶೀರ್ವಾದವನ್ನ ನಾವು ನೀವು ಎಲ್ಲರೂ ಸ್ವೀಕಾರ ಮಾಡಿರ್ತಕ್ಕಂಥವರಾಗಿದ್ದೇವೆ. ಬಹುಶಃ ಇದು ಪ್ರವಚನ ಮಾಡ್ತಕ್ಕಂಥ ಪೂಜ್ಯರ ಆಶೀರ್ವಾದವನ್ನು ಮಾಡಿದ ನಂತರ ಇನ್ನು ನಾನು ಏನು ಮಾತನಾಡೋದು ಹೆಚ್ಚು ಏನು ಬೇಡ, ಈಗಾಗಲೇ ಸಮಯ ಬಹಳ ಆಗಿದೆ. ಮತ್ತು ಅದ್ರ ಜೊತೆಗೆ 7 ಗಂಟೆಗೆ ನಾವು ಪ್ರವಚನ ಪ್ರಾರಂಭ ಮಾಡಿ ಕೇಳ್ಕೊಂತ ಬಂದಿದ್ದೀರಿ. ಮತ್ತು ನೀವು ಕೂಡ ಉತ್ಸವವನ್ನ ಮಾಡ್ತಾ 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 ಎಲ್ಲ ತಾಯಂದ್ರು ಬಹಳ ಶ್ರಮ ಪಟ್ಟು ಎಷ್ಟು ದೂರ ಹೋಗಿದ್ರಿ? ಒಂದ್ 3-4 ತಾಸು ಆಯ್ತ್ರಿ ಇವತ್ತು, 3-3.5 ತಾಸುಗಳ ಕಾಲ ಪಾಪ ನಿರಂತರವಾಗಿ ಈ ಕಾರ್ಯಕ್ರಮದೊಳಗ ನೀವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥವರಾಗಿದ್ದೀರಿ. ಮತ್ತು ನೀವು ಎಲ್ಲ ಈಗ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿದಿರಿ. ನಾಳೆ ಬೆಳಗಿನ ಜಾವ ಎಷ್ಟು ಗಂಟೆಗೆ ಚಾಲುವಾಗ್ತದ್ರಿ ಕಾರ್ಯಕ್ರಮ, ಅದರ ಬಗ್ಗೆ ನಾನು ನಿರೂಪಕರು ಎಲ್ಲ ಹೇಳ್ತಾರೆ. ಮತ್ತು ಅದರ ಜೊತೆ ಜೊತೆಗೆ ನಾಳೆ ಪೂಜ್ಯರ ಆಶೀರ್ವಚನ ಇರೋಣದ್ರಿಂದ ಎಲ್ಲ ಸದ್ಭಕ್ತರು ಅಭಿಷೇಕದಿಂದ ಪ್ರಾರಂಭಗೊಂಡು ಮಹಾಮಂಗಲದ ಮಹಾಪ್ರಸಾದದ ತನಕನೂ ಕೂಡ ಆದಷ್ಟು ಬೇಗನೆ ಈ ಪ್ರಾಂಗಣಕ್ಕೆ ಬಂದು ನಿಮ್ಮ ಮಠ ಇದು ಕೇವಲ ಎಲ್ಲಾ ಲಿಂಗೇಶ್ವರರ ಮಠ ಅಷ್ಟೇ ಅಲ್ಲ, ಎಲ್ಲರ ನಮ್ಮ ಮಠ ಅಂತ ತಿಳ್ಕೊಂಡು ಎಲ್ಲರೂ ಪ್ರೇಮದಿಂದ ಸೇವೆಯನ್ನ ಮಾಡತಕ್ಕಂಥವರ ಆಗರಿ ಅನ್ನತಕ್ಕಂಥ ಮಾತನ್ನ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲಿಯೂ ನಾವು ವಿಶೇಷವಾಗಿ ಕೇಳಿಕೊಂಡು ನಿಮ್ಮೆಲ್ಲರ ನೆತ್ತಿಗೆ ಆ ಗುರು ದಯಾಮಯ ಸರ್ವಶಕ್ತಿಯನ್ನು ಯಾಚಿಸಲಿ ಅಂತ ಕೇಳುತ್ತಾ ಈಗ ಸಣ್ಣದೊಂದು ಗೀತೆಯ ನಂತರ ನೇರವಾಗಿ ಮಹಾಮಂಗಲಕ್ಕೆ ಬರೋಣ. ಶಾಂತ ರೀತಿಯಿಂದ ಕುಳಿತುಕೊಂಡ್ಬಿಡ್ರಿ.
ಧಾರವಾಹಿ ಹಚ್ಚಿಕೊಂಡು ಧಾರವಾಹಿ ಹಚ್ಚ.
ಇದಕ್ಕೆ ಯಾವ ಯೋಗ ಅಂತಾರೆ? ಇದಕ್ಕ ಭಕ್ತಿ ಯೋಗ ಅಂತ ನೆನ್ಪಿಟ್ಕೊಳ್ರಿ. ಹಠ ಯೋಗ ಕೆಲಸ ಮಾಡೋದಿಲ್ಲ. ಯಾವ ಯೋಗಗಳು ಜಗತ್ತಿನೊಳಗ ಬೇಗ ಫಲ ಕೊಡೋದಿಲ್ಲ. ಆರಾಮದಾಯಕವಾಗಿ ಫಲ ಕೊಡುವ ಯೋಗ ಅಂದ್ರೆ ಅದು ಒಂದೇ ಭಕ್ತಿ. ಏನು ತಾಕತ್ ಆ ತಾಯಿಗೆ. ಪುಟ್ಟಿ ತಗೊಂಡು ಒಂದಿಷ್ಟು ಚಿಂತೆ ಮಾಡ್ಕೋಂತ ಗಂಡನ ಮನೆ ಕಡೆ ಪಾದ ಹಾಕಿ ಅಷ್ಟೊತ್ತಿಗಾಗಲೇ ಜಾತ್ರೆ ಅಂದ್ರೆ ಊರಾಗ ಎಲ್ಲರೂ ಹೋಗಿದ್ರು, ಹೋಗೋರು ಬರೋರು ನಿಂತ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ನೀವೇನ್ ನೋಡಾತ್ತೀರಿ ನೋಡ್ರಿ, ಇದು ಬಂದು ಪೂರ್ತಿಯಾಗಿ ಗೋವಾದೊಳಗಿರುವಂತ yallalingeshwara jatra ಇರುತ್ತ ಪ್ರತಿ ವರ್ಷ. ಸೊ ಇಲ್ಲಿವರೆಗೆ ಏನ್ ಹಾಕಿದ್ ನೋಡ್ರಿ, ಅದು ಪ್ರವಚನ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗಂದ್ರೆ ಇದು ಪುರಾಣ ಅಂತ ಕರಿತೀವಿ. ಸೊ ಪುರಾಣ ಪ್ರವಚನ ಈ ತರದ್ದೆಲ್ಲ ಬರೀ ಮೊಬೈಲ್ನಾಗ ನೋಡಿರೋ ನಮಗ ವರ್ಷಕ್ಕೊಂದ್ಸಲ ಏನ್ ಜಾತ್ರೆ ಆಗತ್ ನೋಡ್ರಿ, ಪೂರ್ತಿಯಾಗಿ ಏನೈತಿಲ್ಲ ಕರ್ನಾಟಕದೊಳಗ್ ಜಾತ್ರೆ ಹೆಂಗಾಗತ್ತ ಸೊ ಹಂಗಾಗತ್ತ. ಸೊ ಅವಾಗ ಒಂದ್ ಜಾತ್ರೆ ಇರೋ ಒಂದ್ ವಾರ ಏನಿರುತ್ ನೋಡ್ರಿ, ನಾವ್ ಪೂರ್ತಿಯಾಗಿ ಮರ್ತ್ ಬಿಟ್ಟಿರ್ತೀವಿ. ಗೋವಾ ಇದು ಗೋವಾ ಏನೋ ಕರ್ನಾಟಕ ಅನ್ನೋದನ್ನ ಮರ್ತ್ ಹೋಗ್ಬಿಟ್ಟಿರ್ತೀವಿ. ನಾನ್ ಇವಾಗ ಏನ್ ತೋರ್ಸಿದ್ ನಿಮ್ಗ್ ಪ್ರವಚನದ ವಿಡಿಯೋ ನೋಡ್ರಿ, ಇದು 4ನೇ ದಿನದ ವಿಡಿಯೋ. ಸೊ 5 ದಿನ ಇಲ್ಲಿ ಜಾತ್ರೆ ಇರುತ್ತೆ. ಸೊ 5 ದಿನಾನು ಏನೈತಲ್ಲ ಇದು ಪ್ರವಚನ ಅನ್ನೋದಿರುತ್ತ. ಬಟ್ ನಾನ್ ಹಾಕಿದ್ದು 4 ದಿನದಿಂದ, ಯಾಕಂದ್ರೆ ಪ್ರತಿ ದಿನಾನು ಏನೈತ್ ನೋಡ್ರಿ, ನಾವ್ ಒಂಥರ ಹೇಳ್ಬೇಕು ಗೋವಾದಾಗಿದ್ದಾಗ ಏನೈತ್ ನೋಡ್ರಿ, ಕರ್ನಾಟಕದಲ್ಲೆಲ್ಲ ಎಲ್ಲ ಕಳ್ಕೊಂಡಿರ್ತೀವಿ ಅಂತ ಹೇಳ್ಬೋದು ಎಲ್ಲೋ ಆ ದಿನಗಳ ಆ ಒಂದ್ ನೆನಪ್ನ. ಸೊ ಹಂಗಾಗಿ ಪೂರ್ತಿಯಾಗಿ ಏನೈತ್ ನೋಡ್ರಿ, ಪ್ರತಿ ದಿನ ಐತೆಲ್ಲ ಹೋಗ್ತಿದ್ವಿ. ಸೊ ಹಂಗಾಗಿ ಪ್ರವಚನ ಏನೈತ್ ನೋಡ್ರಿ, ಇದು 4ನೇ ದಿನದ್ದು. ಅದಾದ್ಮೇಲೆ ನೆಕ್ಸ್ಟ್ ಜಾತ್ರೆ ಒಂದ್ ದಿನ ಮುಂಚೆ ಏನಿರುತ್ ನೋಡ್ರಿ, ನಾಲ್ಕನೇ ದಿನದ್ದು ಸಾಯಂಕಾಲ ಏನಿರುತ್ ನೋಡ್ರಿ, ಇದು ತೇರ ಆಗೋಕಿನ್ನ ಮುಂಚೆಕ್ ಒಂದಿನ ಏನೈತಲ್ಲ ಈ ರೀತಿ ಪ್ರತಿಯೊಂದು ಬೇರೆ ಬೇರೆದ್ ಏನೈತ್ ನೋಡ್ರಿ ತಂಡ ಕರ್ಸಿರ್ತಾರ. ಸೊ ಅವ್ರ್ ಬಂದ್ಬಿಟ್ಟು ಅವ್ರದ್ ಏನೇ ತಂಡದ ಪ್ರದರ್ಶನ ಏನ್ ಮಾಡಾತಾರ ನೋಡ್ರಿ. ನೋಡಾಕಂತ್ರ ಬಾಳ್ ಅಂದ್ರ ಬಾಳ್ ಚಂದ ಕಾಣತೈತಿ, ನೋಡ್ತಿರ್ಬೋದ್ ನೀವು. ಕೆಲವೊಂದ್ ಏನೈತ್ ನೋಡ್ರಿ, ಇವಾಗ ಕರ್ನಾಟಕ ಕಡೆ ಹೋದಾಗ ನಮ್ಗ ಆ ಫೀಲ್ ಕೊಡೋದ ಬೇರೆ ಇರುತ್ತೆ ಜಾತ್ರೆ ಅಂದ ತಕ್ಷಣ. ಬಟ್ ನಾ ಹಿಂದಿನ ವಿಡಿಯೋದಾಗೆಲ್ಲ ನೋಡಿರ್ ನೀವು ವಾಸ್ಕೋ ಜಾತ್ರೆ ಎಲ್ಲಾ ಹಾಕಿದ್ದು. ಬಟ್ ಈ ತರ ಏನ್ ಅನ್ಸಲ್ಲ, ಯಾಕಂದ್ರ ನಮ್ಗ ಏನ ಸಣ್ಣ ವಯಸ್ಸಿಂದಾನು ಮಾಡ್ಕೊಂತ ಬಂದಾಗ ಆ ಜಾತ್ರೆ ಫೀಲ್ ಏನೈತ್ ನೋಡ್ರಿ, ಈ ಜಾತ್ರೆ ಏನೈತ್ಲ ಫುಲ್ ಫೀಲ್ ಮಾಡುತ್ತ. ಜಾತ್ರೆ ಒಳಗ ಇನ್ನೊಂದ್ ಏನ್ ಮೇನ್ ಅಂತ ಎಲ್ಲಾರ್ಗಿ ಏನ್ ನೆನಪಾಗೋದ್ ನೋಡ್ರಿ, ಅವಾಗಿನಿಂದ ಇವಾಗಿನವರೆಗೂನು ಏನ್ ಕಂಟಿನ್ಯೂ ಆಗಿ ಬಂದಿರೋದಂದ್ರ ಈ ಡೊಳ್ಳು ಕುಣಿತ. ಪ್ರತಿ ವರ್ಷನೂ ಇದ್ದೇ ಇರುತ್ತೆ. ಇದೇನ್ ತಂಡ ಕರೆಸ್ತಾರ ಅವ್ರು ನನಗ್ ಗೊತ್ತಿಲ್ಲ, ಪ್ರತಿ ವರ್ಷನೂ ಒಂದೇ ತಂಡ ಇರುತ್ತೆ ಬ್ಯಾರೆ ಅಂತೇಳಿ. ಯಾಕಂದ್ರ ನಾವ್ ನೋಡುವಾಗ ನಮಗ್ ಕಾಣೋದ್ ಏನೈತ್ ನೋಡ್ರಿ, ಈ ಡೊಳ್ಳು ಕುಣಿತ ಏನಂತ ಹೇಳ್ತೀವಲ್ಲ, ಇದು ಒಂದೇ ಕಾಣಿಸುತ್ತ. ಸೊ ನೋಡಾಕಂದ್ರ ಹೇಳಿದ್ನಲ್ಲ, ಇದು ಎಷ್ಟು ನೋಡಿದ್ರು ಬ್ಯಾಸರ ಆಗಲ್ಲ. ಸೊ ಹಂಗಾಗಿ ನಾನ್ ಎಷ್ಟ್ ವಿಡಿಯೋ ತಗೊಂಡಿನ ಕಂಟಿನ್ಯೂ ಹಾಕಿನಿ, ಯಾಕಂದ್ರ ಇದನ್ನ ನೋಡ ಹತ್ರ ನಿಮಗೂ ಬೇಜಾರಾಗಲ್ಲ ಅಂತ ಹೇಳಿ. ಪ್ರತಿದಿನ ಏನೈತ್ ನೋಡ್ರಿ, 5 ದಿನ ಏನಿರುತ್ತೆ ಜಾತ್ರಿ, ಫುಲ್ ಡೇ ಅಂದ್ರ ಫುಲ್ ಡೇ ಜೋರಾಗಿರುತ್ತೆ ಜಾತ್ರಿ. ನಾನ್ ಇವಾಗ ಏನ್ ನಿಮ್ಗೆ ಐತಲ್ಲ ಪ್ರತಿದಿನ ತೋರಿಸ್ತೀನಿ, ಬಟ್ ಇವಾಗ ಏನ್ ಹಾಕಕತ್ತೀನಿ ನೋಡ್ರಿ, ಇದನ್ನ 4ನೇ ದಿನದ್ದು. ನಾಳೆ ಏನೈತಲ್ಲ ತೇರ್ ಇರುತ್ತ. ಸೊ ತೇರು ಒಂದೊಂದ್ ಸೈಡ್ ರಥಾನು ಅಂತಾರ, ಬಟ್ ನಮ್ ಕಡೆ ಏನೈತ್ ನೋಡ್ರಿ ತೇರ್ ಅಂತಾರ. ಸೊ ತೇರ್ ಏನೈತ್ ನೋಡ್ರಿ, ಆಕ್ಚುಲಿ ಇಲ್ಲಿ ರೀ ತೇರ್ ಏನೈತಿಲ್ಲ ಸೈಜ್ ಸ್ವಲ್ಪ ಸಣ್ಣ ಐತಿ. ನಾ ನಿಮ್ಗೆ ಏನೈತ್ ನೋಡ್ರಿ ನಾಳೆ ವಿಡಿಯೋದಾಗ ತೋರಿಸ್ತೀನಿ. ಇವತ್ ಏನೈತ್ ನೋಡ್ರಿ, ಇಲ್ಲಿಂದ ಬೇರೆ ಬೇರೆ ಏನ್ ಡ್ಯಾನ್ಸ್ ತಂಡ ಏನ್ ಕರ್ಸಿರ್ತಾರ ಅಂತ ಹೇಳಿದ್ವಲ್ಲ, ಅವ್ರೆಲ್ಲ ಏನೈತ್ ನೋಡ್ರಿ, ಇದು ಬಂದು ಬಿರ್ಲಾದಾಗ ಸ್ಟಾರ್ಟ್ ಆಗಿದ್ದು, ಬಿರ್ಲಾ ಇಂದ ಜರಿವರೆಗೂನು ಕಳಸ ತಗೊಂಡ್ ಹೋಗ್ತಾರ. ಸೊ ಕಳಸ ತಗೊಂಡ್ ಹೋಗಕಿನ ಮುಂಚೆಕೆ ಇವ್ರ ಏನೈತ್ ನೋಡ್ರಿ, ಅಜ್ಜಾರ್ ಏನಂತೀವಿ ನೋಡಿ, ಅಪ್ಪಾಜಿ ಅಂತಾರ, ಮೆರವಣಿಗೆ ಮಾಡಿ ಕರ್ಕೊಂಡ್ ಹೋಗ್ತಾರ. ಅವ್ರನ್ನ ಇಲ್ಲಿಂದ ಕರ್ಕೊಂಡ್ ಹೋಗಕ್ಕಿಂತ ಮುಂಚೆನೆ ನೋಡ್ರಿ, ಅಲ್ಲಿ ನಿಮಗೆ ಹಿಂದ್ಗಡೆ ಏನೈತ್ ನೋಡ್ರಿ ಬೆಳ್ಳಿ ರಥದ ತರ ಕಾಣಿಸುತ್ತಲ್ಲ, ಅದ್ರೊಳಗೆ ಕುಂದರ್ಸ್ಕೊಂಡು ಕರ್ಕೊಂಡ್ ಹೋಗ್ತಾರ. ಕರ್ಕೊಂಡ್ ಹೋಗಕಿನ ಮುಂಚೆಕೆನ ಏನೈತ್ ನೋಡ್ರಿ, ಅವ್ರೆಲ್ಲಾ ಏನ್ ಡ್ಯಾನ್ಸ್ ತಂಡ ಇರ್ತಾರಲ್ಲ, ಇಲ್ಲಿ ಒಂದ್ಸರಿ ಏನೈತಿಲ್ಲ ಡ್ಯಾನ್ಸ್ ಮಾಡಿ ತೋರಿಸ್ಬಿಟ್ಟು ಆಮೇಲೆ ಕರ್ಕೊಂಡ್ ಹೋಗ್ತಾರ. ಸೊ ಅವಾಗ ಏನೈತಿಲ್ಲ ಡ್ಯಾನ್ಸ್ ಮಾಡುವಾಗ ತಗೊಂಡಕ್ಕಂತ ವಿಡಿಯೋ ಇದು.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆಂತ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆಂತ.
ಈ ಡ್ಯಾನ್ಸ್ ನೋಡಿದ್ರಲ್ಲ ನೀವು, ಪ್ರತಿಯೊಂದ್ ಹುಡುಗಿಯರು ಏನೈತ್ ನೋಡ್ರಿ ಎಷ್ಟ್ ಚಂದ್ ಮಾಡಾತ್ತಾರ. ಮತ್ತ್ ಅವ್ರ ಹಾಕಿರೋ ಕಾಸ್ಟ್ಯೂಮ್ ಐತಲ್ಲ ಬಾಳ್ ಚಂದ ಐತೆ. ಬಟ್ ಈ ಸಲ ಜರಿ ಜಾತ್ರೆ ಒಳಗ ಇವ್ರನ್ನ ಫಸ್ಟ್ ಟೈಮ್ ಕರ್ಸ್ಯಾರ, ವಿಶೇಷ ಕರ್ಸಿದ್ದು. ಬಟ್ ನನಗ ಆಕ್ಚುಲಿ ಈ ಡ್ಯಾನ್ಸ್ ಹೆಸರು ಗೊತ್ತಿಲ್ಲ ಯಾವ್ದಂತ ಹೇಳಿ. ಬಟ್ ನೋಡಾಕ್ ಮಾತ್ರ ಏನೈತಿಲ್ಲ ಅವ್ರ ಕಾಸ್ಟ್ಯೂಮ್ ಅಂತೂ ಬಾಳ ಇಷ್ಟ ಆಗಿತ್ತು. ಸೊ ನೋಡಾಕ ನೋಡ್ರಿ ಪ್ರತಿಯೊಬ್ರು ಏನೈತಿಲ್ಲ ಅವ್ರದ್ದು ಒಂದೇ ಏಜ್ ಹುಡುಗಿಯರ್ ಡ್ಯಾನ್ಸ್ ಮಾಡಾತಿದ್ರು. ಇವ್ರದೆಲ್ಲ ಏನೈತ್ ನೋಡ್ರಿ, ಇಲ್ಲಿಂದ ಬಿರ್ಲಾ ಇಂದ ಜರಿವರೆಗೂ ಏನೈತ್ ನೋಡ್ರಿ ಇವ್ರು ಡ್ಯಾನ್ಸ್ ಮಾಡ್ಕೊಂಡೇನೆ ಹೋಗ್ತಾರ ಎಲ್ಲಾ ತಂಡ. ಬಟ್ ನಾವ್ ಏನೈತಿಲ್ಲ ಅವ್ರಿಂದ ಆರತಿ ಅಂತ ಏನ್ ಹೇಳ್ತೀವಿ ನೋಡ್ರಿ, ಆರತಿ ತಾಟ್ ತಗೊಂಡ್ ಹೋಗ್ತೀವಿ. ಯಾಕಂದ್ರ ನಾಳೆ ಜಾತ್ರೆ ಐತಲ್ಲ, ನಾಳೆಗೆ ಇಲ್ಲಿಂದ ಬಿರ್ಲಾಯಿಂದ ಆರತಿ ತಗೊಂಡೋಗ್ಬಿಟ್ಟು ಅಲ್ಲಿ ಇಟ್ಟು ಅದನ್ನ ಏನೈತ್ ನೋಡ್ರಿ ನಾಳೆ ಜಾತ್ರೆ ಮುಗಿದ್ಮೇಲೆ ತಗೊಂಡ್ ಬರ್ತೀವಿ. ಇಲ್ಲ ಅಂದ್ರೆ ಒಬ್ಬೊಬ್ರು ತಗೊಂಡ್ ಬರೋರು ಅವಾಗನು ತಗೊಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ನೋಡ್ರಿ, ಎಲ್ಲಾನು ಏನೈತಿಲ್ಲ ಡ್ಯಾನ್ಸ್ ಒಂದ್ಸರಿ ಅವ್ರ ಏನೈತಿಲ್ಲ ಪ್ರತಿಯೊಬ್ರು ಡ್ಯಾನ್ಸ್ ಮಾಡಿದ್ ಮುಗೀತು. ಸೊ ಇವಾಗ ಏನೈತ್ ನೋಡ್ರಿ, ಹೊರಟ್ರಿ ಎಲ್ಲಾ ಜನನು ಬರ್ರಿ ಇವಾಗ ನಾವು ಹೋಗೋನು. ಆಕ್ಚುಲಿ ಬಂದ್ಬಿಟ್ಟು ನಮ್ ಮನ್ಯಾಗ ಏನೈತ್ ನೋಡ್ರಿ, ಅವ್ವಾರ್ ಮನ್ಯಾಗ ಎಲ್ಲಾ ತಗೊಂಡಿರ್ತಾರ ಆರತಿ ತಾಟ್ ಎಲ್ಲಾ ಹಿಡ್ಕೊಂಡು. ಬಟ್ ನಾನ್ ಈ ವರ್ಷ ಹಿಡ್ಕೊಂಡಿಲ್ಲ. ಯಾಕಂದ್ರ ನಿಮಗ್ ಏನೈತ್ ನೋಡ್ರಿ ಡ್ಯಾನ್ಸ್ ಇವೇನ್ ಡ್ಯಾನ್ಸ್ ಮಾಡ್ತಾರ, ಯಾಕಂದ್ರ ವಿಡಿಯೋ ಮಾಡೋ ಹೊತ್ನ್ಯಾಗ ನಿಮಗೂ ತೋರ್ಸೋದೊಂದ್ ಆಸೆ ಇರುತ್ತಲ್ಲ. ಅವಾಗ ಪೂರ್ತಿಯಾಗಿ ಏನೈತ್ ನೋಡ್ರಿ, ನಾನ ಎಲ್ಲಾ ಅದ್ರೊಳಗ ಜಾತ್ರೆ ಒಳಗ್ ಹೋಗ್ ಕುಂತ್ಕೊಂಡ್ರ ಪೂರ್ತಿ ಜಾತ್ರೆ ತೋರ್ಸೋದಾಗಲ್ಲ ಅಂತ. ಬಟ್ ನಾನೇ ನೀನೇ ಅಂತ ಏನ್ ಇರಂಗಿಲ್ಲ ನೋಡ್ರಿ. ಯಾಕಂದ್ರ ಈ ಜಾತ್ರೆ ಮಾಡೋ ಹೊತ್ನ್ಯಾಗಂತ್ರು ಫುಲ್ ಅಂದ್ರೆ ಎಲ್ಲಾ ಆಲ್ಮೋಸ್ಟ್ ಏನ್ ಗೋವಾದಾಗಿರೋ ಕನ್ನಡಿಗರು ಅಂತ ಹೇಳ್ತೀವಿ ನೋಡ್ರಿ, ಪ್ರತಿಯೊಬ್ರು ಫುಲ್ ಖುಷಿಯಾಗಿರ್ತಾರ. ನಾರ್ಮಲ್ ಆಗಿ ಈ ಜಾತ್ರೆ ನಡೀದಂದ್ರ ಒಂದ್ ದಿನ ನಡೀತಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ, ಒಂದ್ ದಿನ ಇಲ್ಲ ಎರಡ್ ದಿನ ಇರುತ್ತ. ಬಟ್ ಇಲ್ಲಿ ವಿಶೇಷ ಏನೈತ್ ನೋಡ್ರಿ, 5 ದಿನಾನು ಇರುತ್ತ. ಸೊ 5 ದಿನಾನು ಏನ್ ವಿಶೇಷ ಅಂತ ಹೇಳಿ ನಿಮ್ಗೆ ಇನ್ನು ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಯಾಕಂದ್ರ ಇಲ್ಲಿ ಜಾತ್ರೆ ನೋಡುದು ಆಲ್ಮೋಸ್ಟ್ ಏನ್ ನೋಡ್ರಿ, ಮುಗುಳ್ಕೊಡ ಏನಂತಾರ ಎಲ್ಲಾರು ನೋಡಿರ್ತಾರ ಅಷ್ಟು ದೊಡ್ಡ ಪ್ರಮಾಣದೊಳಗ. ಬಟ್ ಇಲ್ಲಿ ನೋಡುವಾಗನು ನಮ್ಗೆ ಏನೈತ್ ನೋಡ್ರಿ, ಗೊತ್ತಿಲ್ಲ ಯಾಕೆ ಮುಗುಳ್ಕೊಡ ನೋಡಿದವ್ರ ಗೊತ್ತಿರ್ಬೇಕು. ನಮಗ್ ಅನ್ಸುದ್ ಏನೈತ್ ನೋಡ್ರಿ, ಇದು ಒಂದ್ ಟೈಮಿಗೆ ನಮ್ಗ್ ಅನಿಸ್ಬಿಟ್ಟಿರುತ್ತೆ ಇದೇ ಏನೋ ಮುಗುಳ್ಕೊಡ ಅನ್ನೋಷ್ಟು. ಇಲ್ಲಿ ನೋಡ್ತಿರ್ಬೋದು ನೀವು ಪೂರ್ತಿ ಏನೈತ್ ನೋಡ್ರಿ, ಎಲ್ಲಾನು ಏನ್ ಆರತಿ ತಾಟ್ ಹಿಡ್ಕೊಂಡ್ ಹೋಗಿರ್ಬೋದು, ಇಲ್ಲ ಕುಂಭ ಹೊತ್ಕೊಂಡ್ ಹೋಗೋದು. ನೀವು ಆಲ್ಮೋಸ್ಟ್ ನಮ್ ಕಡೆ ಏನ್ ಜಾತ್ರೆ ಮಾಡ್ತಾರ ಅದೇ ಸೇಮ್ ಟು ಸೇಮ್ ಹಂಗೆ ಇಲ್ಲಿ ನಿಮಗ್ ಕಾಣಿಸ್ತಿರ್ಬೋದು ನೋಡ್ರಿ. ರಥ ಏನ್ ಬಂತಲ್ಲ ಬೆಳ್ಳಿ ರಥ, ಅಲ್ಲಿಂದ ಅಜ್ಜನ ಕುಡಿಸ್ಕೊಂಡ್ ಹೋಗ್ತಾರ. ಇಲ್ಲಿಂದ ಮೆರವಣಿಗೆ ಮಾಡ್ಕೊಂಡು ಸೀದಾ ಹೋಗ್ಬಿಟ್ಟು ಆ ಜರಿ ಒಳಗ. ಇವಾಗ ಏನೈತ್ ನೋಡ್ರಿ, ನಾನ್ ನಿಮಗೆ ಜರಿ ಒಳಗ್ ಹೋದ್ಮೇಲೆ ಸಿಗ್ತೀನಿ. ಇಲ್ಲಿಂದ ಸ್ಟಾರ್ಟ್ ಆಯ್ತು. ಇದು ಬಂದು ಮಠದೊಳಗ ಏನು ಇಟ್ಟಿವಿ ನೋಡ್ರಿ, ಬಂದ್ ಏನ್ ಆರತಿ ತಾಟ್ ಐತಲ್ಲ, ಈ ಆರತಿ ತಾಟ್ನ ಆಮೇಲೆ ಯಾಕಂದ್ರ ಅಲ್ಲಿಂದ ನಡ್ಕೊಂಡ್ ಬರಟಿಗೆ ಕತ್ಲಾಗಿರುತ್ತೆ ಆಲ್ಮೋಸ್ಟ್ 8 ಗಂಟೆ. ಸೊ ಹಂಗಾಗಿ ನಾನ್ ಸೆಂಟ್ರಲ್ ಕತ್ಲಾದಾಗ ವಿಡಿಯೋನ ಕಟ್ ಮಾಡಿದ್ದೆ. ಬಂದು ಮಠದ ಹತ್ರ ಬಂದು ಇಲ್ಲೆಲ್ಲಾನು ಏನೈತ್ ನೋಡ್ರಿ ಆರತಿ ತಾಟ್ ಇಟ್ಟಿರ್ತಾರೆ. ಇವನ್ ಏನೈತಲ್ಲ ಇವಾಗ ಏನೈತಿ ಊಟ ಗೀಟ ಮಾಡ್ಕೊಂಡ್ ತಗೊಂಡ್ ಮನಿಗ್ ಹೋಗ್ತೀವಿ. ಬಟ್ ನಾಳೆ ಏನೈತ್ ನೋಡ್ರಿ ಜಾತ್ರಿ ಸ್ಟಾರ್ಟ್ ಆಗತ್ತ.
ನಾಡು ನಾಡಿಗೆ ಮಠವ ಕಟ್ಟಿಸಿ ಎಲ್ಲ ಲಿಂಗರ ಮೂರ್ತಿ ಸ್ಥಾಪಿಸಿ, ನಾಡು ನಾಡಿಗೆ ಮಠವ ಕಟ್ಟಿಸಿ.
ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಫೋಟೋ ತಗೊಂಡಿದ್ವಿ. ಆರತಿ ಏನೈತ್ ನೋಡ್ರಿ ಕುಂಭ ಅವ್ರು ತಗೊಂಡ್ ಹೋದವ್ರು ಮಾತ್ರ ಅಲ್ಲ, ಅವ್ರ ಜೊತೆ ಎಲ್ಲಾರು ಹೋಗಿರ್ತೀವಿ. ವರ್ಷಕ್ಕೊಂದ್ಸರಿ ಅನ್ನೋದೊಂದ್ ಖುಷಿ ಒಂದ್ ಇರ್ತ್ ನೋಡ್ರಿ ಜಾತ್ರಿದು. ಹಂಗಾಗಿ ಎಲ್ಲಾ ಮನಿ ಮಂದಿ ಹೋಗಿರ್ತೀವಿ. ಅದೆಲ್ಲಾ ಮುಗಿಸಿ ವಾಪಸ್ ಮನಿಗ್ ಬರೋ ಹೊತ್ನ್ಯಾಗ ಪ್ರವಚನ ಹೇಳಿದ್ ನೋಡ್ರಿ. ಇವತ್ತಿನ ಪ್ರವಚನನ ಮುಗಿಸ್ಬಿಟ್ಟು ಮನಿಗ್ ಬರುವಾಗ ಕೆಲವೊಂದ್ ತಗೊಂಡಿರೋ ಫೋಟೋನ ಹಾಕಿ ನಾನು. ಬಟ್ ಪೂರ್ತಿ ಏನೈತ್ ನೋಡ್ರಿ ಜಾತ್ರೆ ವಿಡಿಯೋನ ನಾನ್ ಹಾಕ್ತೀನಿ. ನಿಮಗ್ ಏನಾದ್ರೂ ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಂಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನಾಳೆ ವಿಡಿಯೋದಾಗ ಹೇಳಿದ್ನೆಲ್ಲ, ನಾಳೆ ಏನೈತ್ ನೋಡ್ರಿ ತೇರಿನ ಇರ್ತ. ಮತ್ತ್ ಅದ್ರೊಳಗ ಇನ್ನೊಂದ್ ಏನೈತಲ್ಲ, ಪೂರ್ತಿಯಾಗಿ ಪ್ರತಿಯೊಬ್ರು ಏನೈತ್ ನೋಡ್ರಿ ಕಾದ್ ಕುಂತಿರ್ತೀವಿ ನಾವು ಯಾವ ವಿಷಯಕ್ಕೆ ಅಂತೇಳಿ. ಬಟ್ ನಾಳೆ ಜಾತ್ರೆ ಏನೈತ್ ನೋಡ್ರಿ, ತೇರ್ ಅನ್ನೋದ್ ವಿಶೇಷ ಆದ್ರ ಇನ್ನೊಂದ್ ವಿಷಯ ಐತಿ. ಆಲ್ಮೋಸ್ಟ್ ಜಾತ್ರೆ ಒಳಗ ಏನಿರ್ತ ನೋಡ್ರಿ, ಜಾತ್ರೆ ಅಂತ ಎಲ್ಲರಿಗೂ ಖುಷಿ ಇರುತ್ತೆ. ಬಟ್ ಇನ್ನೊಂದ್ ವಿಷಯ ಏನಂತ ಹೇಳಂದ್ರ ಅದನ್ನ ನಿಮ್ಗ ನಾಳಿದ್ದು ವಿಡಿಯೋ ಏನೈತ್ ನೋಡ್ರಿ ಅವಾಗ ಹೇಳ್ತೀನಂತ. ಸೊ ನಾಳೆ ವಿಡಿಯೋ ಬರೋವರೆಗೂ ಏನೈತ್ ನೋಡ್ರಿ ಕಾದ್ ನೋಡ್ರಿ. ಆಕ್ಚುಲಿ ಇದು ಪಾರ್ಟ್ 1 ಅಂತ ಹಾಕ್ತೀನಿ, ಪಾರ್ಟ್ 2 ಏನೈತ್ ನೋಡ್ರಿ ನಾಳೆ ವಿಡಿಯೋದೊಳಗ್ ಬರುತ್ತೆ. ಅಂದ್ರ ನಾಳೆ ತೇರರ ಜೊತೆನೆ ಇನ್ನೂ ಏನೋ ವಿಶೇಷ ಐತಲ್ಲ ಅಂತ ಹೇಳಿದ್ನಲ್ಲ, ಅದನ್ನ ನಾಳೆ ವಿಡಿಯೋದೊಳಗ್ ಹೇಳ್ತೀನಿ.